Hello everyone, welcome back to my YouTube channel, The English Guru. So what are we going to learn today? ಇವತ್ತು ನಾವು ಏನನ್ನ ಕಲಿಯೋಕ್ ಹೋಗ್ತಾ ಇದ್ದೀವಿ? ನಾವಿವತ್ತು ಇಂಗ್ಲಿಷ್ನ ಎರಡು ಪದಗಳ ಬಗ್ಗೆ ತಿಳಿಯೋಕ್ ಹೋಗ್ತಾ ಇದ್ದೀವಿ. ಈ ಎರಡು ಪದಗಳನ್ನ ನಾವು ಬಹಳಷ್ಟು ಸಲ ಯೂಸ್ ಮಾಡಿರ್ತೀವಿ. ಆದ್ರೆ ಒಂದಷ್ಟು ಜನಕ್ಕೆ ಈ ಎರಡು ಪದಗಳ ಅರ್ಥ ಒಂದೇ ಆಗಿದೆ. ಹಾಗಿದ್ಮೇಲೆ ಇವುಗಳ ನಡುವಿನ ವ್ಯತ್ಯಾಸ ಏನು, ಇವುಗಳನ್ನ ಎಲ್ಲಿ ಬಳಸಬೇಕು ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಅಂತ ಕನ್ಫ್ಯೂಷನ್ ನಿಮಗೂ ಇದ್ರೆ ಈ ವಿಡಿಯೋದಲ್ಲಿ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಯಾವುದು ಆ ಎರಡು ಪದಗಳು ಅನ್ನೋದಾದ್ರೆ RISE rise, RAISE raise. So what is the difference between these two words? ಈ ಎರಡು ಪದಗಳ ನಡುವಿನ ವ್ಯತ್ಯಾಸ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. First one, RISE rise. ಯಾವುದಾದ್ರೂ ಒಂದು ವಸ್ತು ತನ್ನಷ್ಟಕ್ಕೆ ತಾನೇ, ಅಂದ್ರೆ ಯಾರದೇ ಸಹಾಯ ಇಲ್ಲದೆ ಮೇಲಕ್ಕೆ ಹೋದಾಗ ಅಲ್ಲಿ RISE rice ಅನ್ನ ಯೂಸ್ ಮಾಡ್ತೀವಿ. For example, the sun rises in the morning. ಕೈಯಲ್ಲಿ ಒಂದು ಬಲೂನ್ ಅನ್ನ ಹಿಡ್ಕೊಂಡಿರ್ತೀವಿ, ಅದನ್ನ ಫ್ರೀಯಾಗಿ ಬಿಟ್ಟಾಗ it will rise or the balloon will rise. And one more example, my grandfather rises at 5 every morning. So this is the use of RISE rise. Second one, RAISE raise. So ನಾವು ಯಾವುದಾದ್ರೂ ಒಂದನ್ನ ಮೇಲೆ ಹೋಗುವಂತೆ ಮಾಡಿದಾಗ ಅಲ್ಲಿ RAISE rice ಆಗಿರುತ್ತೆ. For example, he raised his hand, he raised his head and looked around. So this is the use of RAISE raise. Last ಅಲ್ಲಿ ನಿಮಗೊಂದು question, the supermarket will dash its prices again. So ಇಲ್ಲಿ ಬ್ಲಾಂಕ್ ಅಲ್ಲಿ ನೀವು RISE rice ಅನ್ನ ಯೂಸ್ ಮಾಡಬೇಕು ಅಥವಾ RAISE rice ಅನ್ನ ಯೂಸ್ ಮಾಡಬೇಕು, ಕಾಮೆಂಟ್ ಮಾಡಿ ಹೇಳಿ. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಮಿಸ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂಗ್ಲಿಷ್ ಅನ್ನ ಸುಲಭವಾಗಿ ಕಲಿಯೋ ಆಸಕ್ತಿ ಇರೋರ್ಗೆ ಶೇರ್ ಮಾಡಿ. Thanks for watching.